ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕು ಶ್ರೀ ಕ್ಷೇತ್ರ ಶ್ರೀ ಮಹಾಕಾಳಿ ಅಮ್ಮನವರ ದೇವಾಲಯ ಸನ್ನಿಧಿಯಲ್ಲಿ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿದವು. ಬೆಳಿಗ್ಗೆಯಿಂದ ನಡೆದ ಪೂಜಾ ಕೈಂಕರ್ಯಗಳಲ್ಲಿ ಸುಮಾರು ಪಾತ್ರರಾದರು. ಈ ದೇವಾಲಯದ ವಿಶೇಷತೆ ಏನಪ್ಪಾ ಅಂತಂದರೆ, ಪ್ರತಿ ಅಮಾವಾಸ್ಯೆಯಲ್ಲೂ ಸಹ ಒಂದು ವಿಶೇಷ ಪೂಜೆ ಹಾಗೂ ತಾಯಿ ಅಲಂಕಾರ ಭರಿತವಾಗಿರುತ್ತೆ.
ಆಲ್ಮೋಸ್ಟ್ ಪ್ರತಿ ಅಮಾವಾಸ್ಯೆ ಮಿಸ್ ಮಾಡದೆ ಬರ್ತಾ ಇದೀವಿ. ತುಂಬ ಚೆನ್ನಾಗಿ ನಾ ದೈವಿ ಕೃಪೆ ಚೆನ್ನಾಗಿ ಆಗ್ತಿದೆ. ಯಾಕೆಂದರೆ ಆಲ್ಮೋಸ್ಟ್ ಲಾಸ್ಟ್ ಟೈಮ್ ಒಂದ್ಸಲ ಹೇಳಿದ್ದೆ, ಈ ದೇವಸ್ಥಾನಕ್ಕೆ ಬರೋಕ್ಕೆ ಮುಂಚೆ ತುಂಬಾನೇ ಕ್ರಿಟಿಕಲ್ ಸ್ಟೇಜಲ್ಲಿ ಇದ್ದವರು ಇವತ್ತು ಒಂದು ಲೆವೆಲ್ ಚೆನ್ನಾಗಿದ್ದೀವಿ ಅಂದರೆ ಈ ತಾಯಿನೇ ಕಾರಣ.
ಹ್ಞೂ ಹ್ಞೂ
ಆ, ಪ್ರತಿ ಅಮಾವಾಸ್ಯೆ ಎಲ್ಲೇ ಇದ್ರೂ ಕೂಡ ಮಿಸ್ ಮಾಡದೆ ಫ್ಯಾಮಿಲಿ ಕುಟುಂಬ ಸಮೇತ ಬರ್ತೀವಿ. ಆಲ್ಮೋಸ್ಟ್ ಈ ದೇವಸ್ಥಾನಕ್ಕೆ ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮ ಮನೆ ಥರನೇ ಆಗ್ಬಿಟ್ಟಿದೆ. ಏನೋ ಒಂದು ಬಂದರೆ ನಿರಾಳವಾಗುತ್ತೆ, ಮನ್ಸಿಗೆ ತೃಪ್ತಿ ಆಗುತ್ತೆ.
ಹ್ಞೂ
ಆ, ಒಂದ್ಸಲ ತಾಯಿ ನೋಡಿದ್ರೆ ಏನೋ ಒಂಥರ ಖುಷಿ.
ಹ್ಞೂ
ಆ, ಎಂಥ ನೆಗೆಟಿವ್ ಇದ್ರೂ ಕೂಡ ಇಲ್ಲಿಂದ ಬಂದು ಹೋದ ತಕ್ಷಣ ಒಂದು positive environment, so positive vibes ನಮ್ಮ ಲೈಫಲ್ಲಿ ಸ್ಟಾರ್ಟ್ ಆಗ್ತಿದೆ. ಆ, ತುಂಬ ಜನ ಫ್ಯಾಮಿಲಿಯವ್ರನ್ನ ಇಲ್ಲಿ ಕರ್ಕೊಬಂದಿದ್ವಿ. ಎಷ್ಟೋ ಜನ ಫ್ಯಾಮಿಲಿ ಗಂಡ ಹೆಂಡತಿ ದೂರ ಆದವರು ಈ ಒಂದು ದೇವಸ್ಥಾನಕ್ಕೆ ಬಂದಾದ್ಮೇಲೆ ಇಲ್ಲಿ ಪೂಜೆ ಏನಿದೆ ಅದನ್ನ ಮಾಡಾದ್ಮೇಲೆ ಅವ್ರಿಗೆ ಒಳ್ಳೇದಾಗಿದೆ. ಆ, ಇವತ್ತು ಗಂಡ ಹೆಂಡತಿ ತಿರ್ಗಾ ಸೇರಿದ್ದಾರೆ. ಅದೇ ರೀತಿ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ. ಆ್ಯಂಡ್ ಮೋರ್ ಓವರ್ ತುಂಬ ಪ್ರಾಬ್ಲಮ್ ಇದ್ದವರು ಕೂಡ ರಿಕವರಿ ಆಗಿದ್ದಾರೆ. ಈಗ ಎಕ್ಸಾಂಪಲ್ ನಾನೇ ಆ, ಈ ಒಂದು ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಡೀಸೆಲ್ಗೂ ಕಾಚಿಸಿರ್ಲಿಲ್ಲ. ಆದರೆ ಇವತ್ತು ಆ ತಾಯಿ ಕರುಣೆಯಿಂದ, ಆ ಒಂದು ದಯೆಯಿಂದ ನಾವು ಇವತ್ತು ಒಂದು ಲೈಫಲ್ಲಿ ಚೆನ್ನಾಗಿ ಆಗ್ತಾ ಇದೀವಿ. ಸೊ ಆಲ್ಮೋಸ್ಟ್ ಕಮಿಟ್ಮೆಂಟಿಂದ ಹೊರಗಡೆ ಬಂದಿದ್ದೀನಿ. ಆ, ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತದೆ. ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ನಂಬಿಕೆ ಇಟ್ಟು ಈ ದೇವಸ್ಥಾನಕ್ಕೆ ಬನ್ನಿ. ಆ, ನಂಬಿಕೆ ಇಟ್ಟು ತಾಯಿನ ನಂಬಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಆ ದೇವತೆ ನಿಮ್ಮನ್ನ ಕಾಪಾಡ್ತಾಳೆ ಅಂತ ಹೇಳಕ್ ನನ್ನ ಮಾತು. Thank you,
Thank you so much sir. Sir, ನಿಮ್ಮ ಹೆಸರು?
Ravikiran ಅಂತ ಸರ್, ಮೈಸ್ Mysuru Vijayanagara.
ಎಲ್ಲಿಂದ ಬಂದಿರೋದು ನೀವು? Mysuru. Thank you sir. ಎಲ್ಲಿಂದ ಬಂದಿರೋದು ನೀವು?
ಸರ್, ನಾವಿಲ್ಲೇ ಪಾಂಡವಪುರದಿಂದ.
ಪಾಂಡವಪುರ. ಏನು ಮಾಡ್ಕೊಂಡಿದ್ರೆ?
ನಾವು ಬಿಸ್ನೆಸ್ ಮಾಡ್ತೀವಿ.
ಹೆಂಗೆ ನಡೀತದೆ ಸರ್ ಬಿಸ್ನೆಸ್ ಎಲ್ಲ?
ಚೆನ್ನಾಗೈತೆ.
ಸರ್, ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲಿ ಒಂದು ಏಳೆಂಟು ವರ್ಷದಿಂದ ಬರ್ತಾಯಿದ್ದೀವಿ.
ನಿಮ್ಮ ಅನುಭವ ಹಂಚ್ಕೊಳ್ಳಿ ಸರ್.
ಏನಿಲ್ಲ, ಚೆನ್ನಾಗಿದೆ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ.
ಹ್ಞೂ
ನೀವು ಬಂದು ದೇವ್ರನ್ನ ದರ್ಶನ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನಿದ್ರು ಕೇಳ್ಕೊಳ್ಳಿ.
ಹ್ಞೂ ಹ್ಞೂ
ಬಂದು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳು ದರ್ಶನ ಮಾಡ್ಕೊಂಡು ಹೋಗಿ ನಿಮ್ಮ ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ನೀವೆಷ್ಟು?
ಇನ್ನು ಅದನ್ನ ಬಿಟ್ಟರೆ ಇನ್ನೆಲ್ಲ ನಿಮ್ಮ ಕೈಲಿರುತ್ತೆ.
ಹ್ಞೂ ಹ್ಞೂ
ಆ ತಾಯಿ ಮೇಲೆ ಭಾರ ಹಾಕ್ಬಿಟ್ಟು ನಿಮ್ಮ ಕೆಲಸ ನೀವೇನಿರುತ್ತೋ ಅದನ್ನು ಮಾಡ್ಕೊಂಡು ಹೋಗಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲನ ಆ ತಾಯಿ ಮೇಲೆ ಭಾರ ಹಾಕ್ಬೇಕು. ಆ ತಾಯಿ ಮೇಲೆ ಭಾರ ಹಾಕ್ಬಿಟ್ಟು ನಿಮ್ಮದೇ ಆದಂಥ ಕರ್ತವ್ಯಗಳೇನಿದೆ ಅದನ್ನು ನಿಮ್ಮ ಪಾಡಿಗೆ ನೀವು ನೂರು ಪರ್ಸೆಂಟ್ ಮಾಡಿ, ಅವಾಗೆಲ್ಲ ಸಕ್ಸಸ್ ಆಗುತ್ತೆ.
ಹ್ಞೂ ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆದಾಗಿ.
ಆಗುತ್ತೆ, ಏನು ತೊಂದರೆ ಇಲ್ಲ.
Thank you sir. ನಿಮ್ಮ ಹೆಸರು?
ಈ ದೇವಸ್ಥಾನಕ್ಕೆ ಅಲ್ಲೇ ಒಂದು ಎಂಟು ವರ್ಷದಿಂದ ಬರ್ತಾ ಇದ್ದೀನಿ.
ಹ್ಞೂ
ತಾಯಿಗೆ ನಮ್ಮ ಮನಸ್ಸಲ್ಲಿ ಏನೈತಿ ಅಂತ ಕೋರ್ಕೊಂಡು ಹೋದ್ರೆ ಖಂಡಿತ ಒಳ್ಳೇದಾಗುತ್ತೆ.
ಹಾಂ ಹೌದಾ? Thank you sir. Cut ಮಾಡಿ ಸರ್. ನಿಮ್ಮ ಹೆಸರು ಸರ್?
ನಾನು M R Ravikumar, D K Shivakumar ಮತ್ತು ಸಿದ್ದರಾಮಯ್ಯ ಅಧ್ಯಕ್ಷ, ಮೈಸೂರಿಂದ ಬಂದಿರೋದು ಮಂಚವಣ ಕೊಪ್ಪಳಿಂದ.
ಓಕೆ, ಹೇಗೆ ಅನ್ನಿಸ್ತದೆ ಸರ್ ಕೃಷಿ ನಿಮಗೆ?
ಈ ಸನ್ನಿಧಿ ಬಂದರೆ ಭಾರಿ ಸಂತೋಷ ಆಯ್ತದೆ.
ಹಾಂ ಓಕೆ.
ಮತ್ತು ಇಲ್ಲಿ ಬರೋ ಭಕ್ತಾದಿಗಳು ಎಲ್ಲರೂ ಒಳ್ಳೇದಾಗದೆ.
ಹ್ಞೂ
ಬಟ್ ನಾನು ಇವಾಗ ಒಂದು ಒನ್ ಇಯರಿಂದ ಬರ್ತಿದ್ದೀನಿ.
ಹ್ಞೂ ಹಾಂ ಹಾಂ ಸರ್.
ಈ ಪಶ್ಚಿಮ ದಿಕ್ಕಿಂದ ನೀರು ಎರೆಯೋದ್ರಿಂದ ಈ ಎಲ್ಲೋ ನಾವು ಕಾಣದ ಮೊದಲಿಂದ ಮತ್ತು ಸಂಪ್ರದಾಯ ಬಗ್ಗೆ ಎಲ್ಲೋ ದಾಟ್ಬಿಟ್ಟಿರ್ತೀವಿ, ಏನೋ ಹುಷಾರಿಲ್ಲ ಇದೆ ಅಂತಾರೆ, ಆ ತಡೆ ಗಿಡ ಎಲ್ಲ ಓಡಿಸ್ತಾರೆ.
ಹ್ಞೂ ಹ್ಞೂ
ಅದರಿಂದ ಒಂದು ಸ್ವಲ್ಪ ದೃಷ್ಟಿ ಪರಿಹಾರ ಆಯ್ತದೆ.
ಓಕೆ.
ಮತ್ತು ನಮ್ಮ ಈ ಭಾಗದಲ್ಲಿ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಮೈಸೂರು ಭಾಗದಲ್ಲಿ ಮಹಾಕಾಳಿ ದೇವಸ್ಥಾನ ಎಲ್ಲೂ ಇಲ್ಲ.
ಹ್ಞೂ ಹೌದು. ಹ್ಞೂ ದಕ್ಷಿಣ ಮುಖವಾಗಿದೆ.
ಮತ್ತು ಗರ್ಭಗುಡಿ ಅತ್ಯ ಅಮೂಲ್ಯವಾಗಿದೆ.
ಹಾಂ, ದಕ್ಷಿಣ ಮುಖವಾಗಿದೆ.
ದಕ್ಷಿಣ ಮುಖದಲ್ಲಿ ಇರೋದ್ರಿಂದ ಮಹಾಕಾಳಿ ದೇವಸ್ಥಾನ ಇದೇ ಫಸ್ಟ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ದೃಷ್ಟಿಗೆ ಮಹಾ ಸಂಭಾರ ಮಾಡೋದೇನಂತಂದ್ರೆ ಮಹಾಕಾಳಿನೇ.
ಹ್ಞೂ ಹೌದು.
ಈ ಮಹಾಕಾಳಿ ಆಶೀರ್ವಾದ ಎಲ್ಲಿಗೆ ನಮ್ಮಮ್ಮ ಒಂದು ಕಡೆ ತಲುಪೋದು ಎಲ್ಲರಿಗೂ.
ಹಾಂ
ಇದು ಮೂಲೆ ಮೂಲೆ ಭಾಗಕ್ಕೆ ತಲುಪಬೇಕು. ಇಲ್ಲಿ ಮಹಿಮೆ ಏನಂತ ಬೇರೆಯವ್ರಿಗೆ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಈ ಸಾಕಷ್ಟು ಇಲ್ಲಿ ನಮ್ಗೆ ಗೊತ್ತಿರೋ ಸ್ವಾಮೀಜಿ ಮಾಡಿದ್ದಾರೆ, ಬಟ್ ದೂರದಿಂದೆಲ್ಲ ಬರ್ತಾರೆ.
ಹ್ಞೂ ಓಕೆ.
ಒಂದು ಸ್ವಲ್ಪ ಅನ್ನದಾನ ಕಾರ್ಯಕ್ರಮ ಎಲ್ಲ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ.
ನಿಮ್ಮಂಥವರೆಲ್ಲ ಸಹಕಾರ ನೀಡಬೇಕು ಅಂತ ಅನ್ಕೊಂಡು.
ಇಲ್ಲ, ನಮಗೆ ತಾಯಿ ನಮ್ಮ ಆಶೀರ್ವಾದ ಮಾಡಲಿ.
ಹಾಂ
ನೆಕ್ಸ್ಟ್ ನಗರ ಪಾಲಿಕೆ ಚುನಾವಣೆ ನಿಂತ್ಕೊತಿದ್ದೀನಿ.
ಓಕೆ.
ನನ್ನ ತಾಯಿ ನಮ್ಮ ಏನೋ ಒಂದು ಆಶೀರ್ವಾದ ಮಾಡೋದೇ ಆದರೆ ಅದಕ್ಕೇನು ಸಹಕಾರ ಆಗಬೇಕು ನಾನು ಮಾಡ್ತೀನಿ.
ಹಾಂ ಹಾಂ ಎಷ್ಟನೇ ವಾರ್ಡುಗೆ ನಿಂತ್ಕೋತಾರೆ ಸರ್ ನೀವು?
ಮಂಚೇನಕೊಪ್ಪಲು ವಾರ್ಡ್ ನಂಬರ್ ಎರಡು ಎರಡು ಇವಾಗ ಕಾಂಗ್ರೆಸ್ ಪಕ್ಷದಿಂದ ಇವಾಗ ಬಿಸಿಲು ಮಾರಮ್ಮ ಅಂದ್ಬಿಟ್ಟು ತನ್ ತಂಚಿಕೊಪ್ಪಲಲ್ಲಿ ಐತೆ.
ವಾರ್ಡ್ ನಂಬರ್ ಎರಡು. ಓಕೆ. ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿಯಾಗಿದ್ರೆ. ಓಕೆ. ಹೌದು.
ಅಲ್ಲಿ ಏನಾಯ್ತಂದ್ರೆ ಅಂತ್ರ ಮತ್ತೆ ಕಾಯಿ ಎಲ್ಲ ಮಂತ್ರಿಸ್ಕೊಡ್ತಾರೆ.
ಹಾಂ
ಅಲ್ಲಿ ಹೋದಾಗ ಏನಂದ್ರೆ ಪ ತುಂಬಾ ಬೇರೆ ಕಡೆ ಹುಣಸೂರು, ಚಾಮುಂಡೇಶ್ವರಿ ಆ ಕಡೆ ತುಂಬಾ ಭಾಗದಿಂದೆಲ್ಲ ಬರ್ತಾರೆ.
ಹಾಂ ಹ್ಞೂ ಹಾಂ ಹಾಂ ಓಕೆ.
ಅಲ್ಲೂ ತುಂಬಾ ಮಹಿಮೆ ಚೆನ್ನಾಗತ್ತೆ. ಎಲ್ಲಿ ತಣಸಿಕೊಪ್ಪಲ ಅಲ್ಲಿ ಏನ್ ಮಾಡಿದ್ರು ಇವಾಗ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿವಸ ಅನ್ನದಾನ ಮಾಡ್ತಾರೆ.
ಹೌದು. ಹ್ಞೂ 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 ಹಾಂ
ಇಲ್ಲಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಹೊರಗಡೆ ಬರೋರ್ಗೆ, ಈಗ ನಾವೇನೋ ಮೈಸೂರು ಹತ್ರ ಐತೆ, ಮದ್ದೂರು, ಬೆಂಗಳೂರು, ನಾನು ನೋಡ್ದಂಗೆ ತುಂಬಾ ಹೊರಗಡೆ ಬೆಂಗಳೂರಿಂದ ಜಾಸ್ತಿ ಬರ್ತಾರೆ.
ಹ್ಞೂ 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 ಹೌದು. ಬೆಂಗಳೂರು. ಹೌದು ಹೌದು ಹೌದು. ಹ್ಞೂ ಹ್ಞೂ
ಅಮ್ಮನ ಮಹಿಮೆ ಆ ಕಡೆ ಗಂಟ ಜಾಸ್ತಿ ಹರಿದದೆ.
ಹೌದು.
ಅಲ್ಲಿಂದ ಇಲ್ಲಿ ಅಟ್ಲೀಸ್ಟ್ ಹುಣ್ಣಿಮೆ ಅಮಾವಾಸ್ಯೆ ಬರೋರ್ಗೆ ಪ್ರತ್ಯೇಕ. ಇಲ್ಲಾಂದ್ರೆ ಈ ದೇ ಮಹಾಕಾಳಿ ಅಮಾವಾಸ್ಯೆ ದಿವಸ ಮಹಾ ಮಹಿಮೆ.
ಓಕೆ. ಮೈ ಮೈ ಹೌದು.
ಆದ್ರಿಂದ ಅಮಾವಾಸ್ಯೆ ದಿವಸ ಒಂದ್ ಸ್ವಲ್ಪ ಇಲ್ಲಿಂದ ಟ್ರಸ್ಟ್ ಏನ್ ಮಾಡವ್ರೆ ಅವ್ರ ಅಧ್ಯಕ್ಷತೆಯಲ್ಲಿ ನಮ್ಮ ಕೈಲಾದ ನಾವು ಸಹಾಯ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಬರುವಂತ ದೂರದಿಂದ ಬರೋರ್ಗೆ ಒಂದ್ ಸ್ವಲ್ಪ ಅನುದಾನ ಆಗ್ಬೇಕು ಅಂತ ಒಂದು ಅಭಿಪ್ರಾಯ.
Thank you so much sir.
ನಾವು ಬಂದಿದ್ದೀವಿ, ನಮಗೆ ಮನ್ಸು ಶಾಂತಿ ಆಗದೆ.
Okay. ಎಷ್ಟು ವರ್ಷದಿಂದ ಬಂದಿದ್ದೀರಿ ಸರ್ ನೀವು?
ನಾನು ಒಂದು ಒನ್ ಇಯರಿಂದ ಬರ್ತಿದ್ದೀನಿ, ಒನ್ ಇಯರಿಂದ ಬರ್ತಿದ್ದೀನಿ.
ಒನ್ ಇಯರಿಂದ ಬಂದರೆ ಎಲ್ಲ ನಿಮಗೆಲ್ಲ ಒಂದು ಕಡೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಒಳ್ಳೇದಾಗಿದೆ.
ಇಲ್ಲ ಇಲ್ಲ, ಒಳ್ಳೇದಾಗತ್ತೆ. ಒಳ್ಳೇದಾಗಿರೋದ್ರೆ ತಾನೇ ಬಂತು.
ಹಾಗಾಗಿ ನೀವು ಅಮಾವಾಸ್ಯೆನಲ್ಲಿ ಪ್ರತಿ ಅಮಾವಾಸ್ಯೆಗೂ ಮಿಸ್ ಮಾಡಿದ್ರೆ ಬರ್ತಾರೆ.
ಹಾ, ನಾನು ಕಂಡಂಗೆ ಸರ್ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಯಾವ ಸನ್ನಿಧಿ ಮಾಡಿದ್ದಾರೆ ಎಲ್ಲಿ ತಾಯಿ ಸನ್ನಿಧಿಯಲ್ಲಿ ನೀರು ಹರಿತದೆ, ಆ ಸನ್ನಿಧಿಯಲ್ಲಿ ಎಲ್ಲರೂ ಒಳ್ಳೇದಾಗ್ತದೆ ಅಂತ.
ಹಾಂ ಹಾಂ, ಒಳ್ಳೆಯದಾಗಿದೆ. ಹೌದು, ಸುತ್ತ ನೀರು ಹರಿತದೆ, ನೀರು ಹರಿತದೆ.
ಸುತ್ತ ನೀರು ಹರಿತದೆ, ಹೈವೇ ಇದೆ.
ಹೌದು, ಹೈವೇ ಇದೆ ಪಕ್ಕದಲ್ಲಿ.
ಈ ಹೈವೇ ಇರೋದೊಂದು ಒಂದು ನೆಕ್ಸ್ಟ್ ಎನರ್ಜಿ, ಬಟ್ ಸುತ್ತ ನೀರು ಹರಿಯೋದೈತಲ್ಲ, ಎಲ್ಲ ಕಡೆ ಇಲ್ಲ.
ಹೊಲ. ಹ್ಞೂ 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 ಹೌದು.
ಎಲ್ಲೋ ದೂರದೃಷ್ಟಿಯಿಂದ ಎಲ್ಲೋ ದೇವಸ್ಥಾನ ಮಟ್ಟ ಎಲ್ಲ ಬರಲ್ಲ. ಒಂದು ಮಹಿಮೆ ಇದೆ, ನೀರು ಹರಿತದೆ ಸುತ್ತ, ಆ ಮಹಿಮೆ ಇದೆ.
ಹ್ಞೂ ಹ್ಞೂ
ಇದು ಎಲ್ಲ ಕಡೆ ನಿಮ್ಮ ಚಾನಲ್ ಮುಖಾಂತರ ತಾಯಿ ಮಹಿಮೆ ಗೊತ್ತಾಗಬೇಕು.
ಪಸರಿಸ್ತೀನಿ.
ಈ ಮದ್ದೂರು ಇದು ಚನ್ನಪಟ್ಟಣದಲ್ಲಿ ಚಾಮುಂಡೇಶ್ವರಿ ಮಹಿಮೆ, ಆಸಕ್ತಿ ಅವರೊಬ್ಬರೇ, ಯಾರ ಹತ್ರ ದುಡ್ಡು ಸಹಾಯನೂ ಪಡೆದಿಲ್ಲ ಅವಯ್ಯ.
ಹಾಂ, ಹೌದು. ಹ್ಞೂ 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 ಹೌದು.
ಅವರೊಬ್ಬರೇ ಮಹಿಮೆಯಿಂದ ಅಷ್ಟು ಗಾತ್ರ ದೇವಸ್ಥಾನ ತಾಯಿ ಚಾಮುಂಡೇಶ್ವರಿ ಜನ ಈ ಮಟ್ಟಕ್ಕೆ ಹೋಗ್ತಾವ್ರೆ ಅಂದರೆ ಅದೊಂದು ಮಹಿಮೆ, ಇದೊಂಥರ ಶಕ್ತಿ.
ಹ್ಞೂ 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 ಮಹಿಮೆ. ಹೌದು ಹೌದು.
ಅಲ್ಲಿ ಕಾಯಿ ಕಟ್ತಾರೆ, ಇಲ್ಲಿ ತಡೆ ಹೊಡಿಸ್ತಾರೆ.
ಹಾಂ, ಹೌದು.
ಮತ್ತು ಮಳ್ಳಕ್ಕೆ ದೃಶ್ಯ ಶಕ್ತಿ ಇರೋದ್ರಿಂದ ಉಪ್ಪು ಮತ್ತು ಒಣಮೆಣಸಿಕಾಯಿ ಅದನ್ನ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ, ಅದೊಂಥರ ಶಕ್ತಿ.
ಅದೊಂಥರ ಶಕ್ತಿ, ಅದೊಂಥರ ಶಕ್ತಿ.
ಹೌದು.
ಬಟ್ ತಾಯಿ ಚಾಮುಂಡ.
ಸ್ವಲ್ಪ ಚೇಂಜಸ್ ಏನಾದರೂ ನಿಮಗೆ?
ನಮಗೆ ಚೇಂಜಸ್ ಆಗಿದೆ ಅಂತ ನಾನೇ ಹೇಳ್ತಾ ಇದ್ದೀನಿಲ್ಲ, ನಮಗಾಗಿದೆ,
ಹಾಂ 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 ಆಗಿರೋದಕ್ಕೆ ಬರ್ತಾ ಇದೀವಿ ನಾವು ಅಂತ ಅಂತ ಲೆಕ್ಕ ಹೇಳ್ತಾ ಇದ್ದೀವಿ.
ಬರ್ತಾ ಇದ್ದೀವಿ. ಹಾಂ, ಆರೋಗ್ಯದ್ದು ವ್ಯವಹಾರ ಏನೇ ಕೆಲಸ ಇಲ್ಲೇ ಬೇಡ್ಕೊಂಡವ್ರು ತಾಯಿ ಎಲ್ಲನೂ ಒಳ್ಳೇದು ಮಾಡ್ತಾಳೆ.
ಹಾಂ ಹಾಂ ಹ್ಞೂ
ಅದು ನಂಬಿಕೆ ಇಟ್ಟು ಅದು ನಮ್ಮ ನಮ್ಮ ಏನು ನಾವು ಏನು ಭಕ್ತಿ ಬ ಇದರಿಂದ ನಾವು ಏನು ಬೇಡ್ಕೊತೀವಿ ಆ ಇದ್ರ ಮೇಲೆ ಇದಾಯ್ತು, ಸಕ್ಸಸ್ ಆಗ್ತಾ ಇದೆ.
ಹ್ಞೂ ಇದೆಲ್ಲ ಸಕ್ಸಸ್ ಆಗ್ತಾ ಇದೆ. ಹ್ಞೂ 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 ಓಕೆ. ಒಟ್ಟಿನಲ್ಲಿ ನೀವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬರ್ತಾ ಇದ್ರಿ?
ನಾವು ಪ್ರತಿ ಇಲ್ಲ ಇಲ್ಲ ಹುಣ್ಣಿಮೆಗೆ ಬರ್ತಾ ಇಲ್ಲ, ಅಮಾವಾಸ್ಯೆ ದಿನ ನಾವು ನಮ್ಮ ಫ್ಯಾಮಿಲಿ ಬರ್ತಾ ಇದ್ದೀವಿ.
ಓ, ಮಿಸ್ ಇಲ್ಲ.
ಇಲ್ಲ, ಐದಾರು ತಿಂಗಳಿಂದ ಬರ್ತಾ ಇದ್ದೀವಿ.
ಆಯ್ತು.
ಬಂದಮೇಲೆ ಏನೂ ಇದಾಗಿಲ್ಲ, ಒಳ್ಳೇದಾಗಿದೆ,
ಹಾಂ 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 ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿದವೆ.
ಬಗೆಹರಿತಾ ಇದೆ.
ಸರಿ ಸ್ವಾಮಿ, ಆಯ್ತು ಸ್ವಾಮಿ, thank you thank you.
Thanks.
ಯಾವ ಊರು ತಮ್ಮದು?
ನಾವು ಮೈಸೂರವರು, ನಂಜುಂಡಸ್ವಾಮಿ ಅಂತ.
ಮೈಸೂರವ್ರು. ಏನು ಹೆಸರು ಸರ್? ಏನು ಕೆಲಸ ಮಾಡ್ತೀರಿ?
ನಾವು J S S employee.
J S S ಅಲ್ಲಿ employee, J S S hospital
ಹ್ಞೂ, ಇಲ್ಲ, ಬನ್ನಿ ಮಂಟಪ ಯೂನಿವರ್ಸಿಟಿ.
ಯೂನಿ ಓಕೆ ಓಕೆ ಓಕೆ.
ಸರ್.
ಕಾಳಿಕಾ ತಾಯಿ ಮಹರ್ಷಿ ಮಹಾಕಾಳಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ, ಇದು ನಿಮ್ಮ ಅನುಭವ ಏನು?
ನಾವು ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೀವಿ ಅಮಾವಾಸ್ಯೆ ಹುಣ್ಣಿಮೆ ಆ ಥರ ಇದರಲ್ಲಿ.
ಹ್ಞೂ ಹ್ಞೂ
ಇದರಿಂದ ದೃಷ್ಟಿದೋಷ ಮತ್ತು ಶತ್ರುಬಾಧೆ, ಇದರಿಂದ ಸ್ವಲ್ಪ ಮನಸ್ಸಿಗೆ ಶಾಂತಿ ನೆಮ್ಮದಿ ಆ ಥರ ದೊರಕ್ತಾ ಇದೆ ನೋಡಿ.
ಹ್ಞೂ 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 ಹ್ಞೂ
ಈಗ ಇವತ್ತು ಲೇಟ್ ಆದರೂ ಕೂಡ, ಇಷ್ಟು ಸಮಯ ಆದರೂ, ಕೆಲಸದ ಒತ್ತಡ ಇದ್ದರೂ ಇವತ್ತು ಬಂದು ಹೋದ್ರೇ ನಮಗೆ ಸಮಾಧಾನ ಸಿಗೋದು.
ಹ್ಞೂ ಒಟ್ನಲ್ಲಿ ನಿಮ್ಮ ದೋಷಗಳೆಲ್ಲ ಸ್ವಲ್ಪ ನಿವಾರಣೆ ಆಗಿದೆ ಅನ್ನೋದು.
ಹಾಂ, ಆಗುತ್ತೆ.
ಹ್ಞೂ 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 ಆ ನಿಟ್ಟಿನಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬರ್ತಾ ಇರ್ತೀರಿ.
ಹ್ಞೂ, ಬರ್ತೇವೆ.
ಸರಿ sir, thank you sir, thank you.
Thank you sir.
Zoom ಹೋದಷ್ಟು ಲೈಟ್ ಚೆನ್ನಾಗಿರ್ತದೆ.
ಹ್ಞೂ.
ಶ್ರೀ ಕ್ಷೇತ್ರ ಮಹಾಕಾಳಿ ಅಮ್ಮನವರ ಸನ್ನಿಧಿಯಲ್ಲಿ ವಿಶೇಷ ಏನಪ್ಪ ಅಂತಂದರೆ ಪ್ರತ್ಯಂಗಿರ ಹೋಮ. ಈ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡ್ರೆ ನಿಜಕ್ಕೂ ಭಾಳ ಒಂದು ಹದ್ಲಿದ್ದಾರೆ. ಸೊ ಭಕ್ತರು ಕೂಡ ಇಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ಪ್ರಯುಕ್ತ ಬಂದಂಥ ಸಂದರ್ಭದಲ್ಲಿ ಪ್ರತ್ಯಂಗಿರ ಹೋಮಕ್ಕೆ ಭಾಗಿಯಾಗ್ತಾರೆ. ತಮಗೆ ದೃಷ್ಟಿ ಅಥವಾ ಏನೇ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗುತ್ತೆ ಅನ್ನೋ ಒಂದು ವಾಡಿಕೆ ಆಗಿದೆ. ಸೊ ಭಕ್ತರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಾನು ಟಿ ಎಂ ಹೊಸೂರು.
ಹ್ಞೂ
ನಾವು ಇಲ್ಲಿಗೆ ಕಮ್ಮಿ ಅಂತಂದ್ರೆ ಒಂದು ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಬರೋದ್ರಿಂದ ನಮ್ಮ ರಾಜಕೀಯದಲ್ಲೂ ಚೆನ್ನಾಗಿದೆ ಮತ್ತು ಬಿಸ್ನೆಸ್ಸು ಚೆನ್ನಾಗಿ ನಡೀತಾ ಇದೆ ಇಲ್ಲಿ.
ಹ್ಞೂ ಹ್ಞೂ
ಮತ್ತೆ ತುಂಬ ಚೆನ್ನಾಗಿದೆ, ಪೂಜೆ ಎಲ್ಲ ಮಾಡ್ತಾರೆ, ತಡೆ ಹೊಡಿತಾರೆ. ಎಲ್ಲದಕ್ಕಿಂತ ಇಲ್ಲಿ ಮೃತ್ಯುಂಜಯ ಹೋಮ ನಡೀತದಲ್ಲ, ಮೃತ್ಯುಂಗಿನಿ ಹೋಮ, ಆ ಹೋಮಕ್ಕೆ ಬಂದು ನಾವು ಭಾಗವಹಿಸೋದ್ರಿಂದ ತುಂಬ ನಮ್ಮ ವ್ಯವಹಾರ ಎಲ್ಲ ಸಕ್ಸಸ್ ಆಗಿದೆ, ತುಂಬ ಚೆನ್ನಾಗಿದೆ, ಬಿಸ್ನೆಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಏನು ಬಿಸ್ನೆಸ್ ಮಾಡ್ಕೊಂಡಿದ್ರಿ ಸರ್?
ನಮ್ಮದು ಗ್ರಾನೈಟ್ ಅಂಗಡಿ ಇದೆ, ಟೈಲ್ಸ್ ಅಂಗಡಿ ಇದೆ.
ಓಕೆ
ಮತ್ತು ರಾಜಕೀಯದಲ್ಲಿ ನಾನು B J P general secretary Chamaraj ಅಂತೇಳಿ.
ಹ್ಞೂ ಮುಖಂಡ ಬಿ ಜೆ ಪಿ ಮುಖಂಡ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ತಾವು?
ನಾವು ಒಂದು ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ.
ಓಕೆ ಓಕೆ
ಮತ್ತು ಈ ದೇವಸ್ಥಾನ ಶಂಕುಸ್ಥಾಪನೆಗೆಲ್ಲ ನಾವೇ ಬಂದು ಓಡಾಡಿದ್ವಿ. ಆಗ ಒಂದಷ್ಟು ದಿನ ಬಿಟ್ಬಿಟ್ಟಿದ್ವಿ.
ಹ್ಞೂ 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 ಹ್ಞೂ
ಇದರ ಗುರುಗಳು ನಮ್ಗೆ ತುಂಬ ಆಪ್ ಆಪ್ತರು.
ಸರ್, ಜೈ ಮಾರುತಿ ಟೈಲ್ಸ್ ನಿಮ್ಮದೇ ಅಲ್ವಾ?
ಹ್ಞೂ
ಹೌದು ಹೌದು ಹೌದು, ಜೈ ಮಾತಾ.
ಜೈ
ಒಟ್ಟಿನಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲ ದೂರ ಆಗಿದೆ.
ಎಲ್ಲ ಎಲ್ಲ ದೂರ ಆಗಿದೆ. ನಾವು ಪ್ರತಿ ಅಮಾವಾಸ್ಯೆಗೂ ಬಂದೇ ಬರ್ತೀವಿ,
ಅಮಾವಾಸ್ಯೆಗಳಲ್ಲಿ ನೀವು ಬರ್ತೀರಿ.
ಪ್ರತಿ ಅಮಾವಾಸ್ಯೆಗೂ ಬರ್ತೀವಿ.
ಅಣ್ಣ, thank you thank you very much.
Thank you
okay, ಒಳ್ಳೆಯದಾಗಲಿ.
ವಿಶೇಷ ಪೂಜೆ, ದೃಷ್ಟಿ ನಿವಾರಣೆಗಾಗಿ ಪ್ರತ್ಯಂಗಿರ ಹೋಮ, ಆ, ಅಮಾವಾಸ್ಯೆ ವಿಶೇಷ ಪೂಜಾ ಕೈಂಕರ್ಯಗಳು ಬೆಳಿಗ್ಗೆ ಬ್ರಾಹ್ಮಣ ಮುಹೂರ್ತದಿಂದ ಸಂಜೆ ತನಕ ನಡೀತಾ ಇದೆ. ಪ್ರತಿ ಅಮಾವಾಸ್ಯೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ದೃಷ್ಟಿ ನಿವಾರಣೆಗಾಗಿ ಪ್ರತ್ಯಂಗಿರ ಹೋಮವನ್ನು ಮಾಡ್ತಕ್ಕಂಥ ದೇವಸ್ಥಾನದಲ್ಲಿ ತುಂಬ ಪ್ರಸಿದ್ಧಿಯಾಗಿದೆ ಮತ್ತು ವಿಶೇಷವಾದಂಥ ಪದ್ಧತಿಯಾಗಿದೆ.
thank you ಗುರು.